ನಮ್ಮ ಪ್ರಾರ್ಥನೆಯಲ್ಲಿ ನಮಗೆ ಜಯ ಸಿಗಲಿ. ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು. ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು. ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು. ನಾನು ನಿಮ್ಮಲ್ಲಿ ಇದ್ದು ಬಹಳ ಫಲವ ಕೊಡುವೆನು.
ನಾನು ನಿನ್ನನ್ನು ಬಿಟ್ಟು, ಯಾರನ್ನು ಬಿಟ್ಟು? ಯಾರನ್ನು ಬಿಟ್ಟು? ಯೇಸುವನ್ನು ಬಿಟ್ಟು ನಾವೇನು ಮಾಡೋಕ್ಕಾಗುತ್ತಾ? ಆಗುತ್ತಾ? ಆಗೋದಿಲ್ಲ. ಪೆನ್ ಇಲ್ಲ ಅಂದ್ರೆ ನಾವು ಬರೆಯೋಕ್ಕಾಗುತ್ತಾ? ಅದೇ ರೀತಿ ಯೇಸು ಇಲ್ಲ ಅಂದ್ರೆ ನಾವೇನ್ ಮಾಡೋಕ್ಕೋ ಆಗೋದಿಲ್ಲ. ಯೇಸು ನಮ್ಗೇನ್ ಬೇಕು? ಯೇಸುನೇ ದೇವರು. ಈ ದೇವರಿದ್ರೇನೆ ನಾವು ಚೆನ್ನಾಗಿರ್ತೀವಿ. ನಮಗೆ ಆರೋಗ್ಯ ಇರ್ತದೆ, ಜ್ಞಾನ ಇರ್ತದೆ, ಬಲ ಇರ್ತದೆ, ಸಮಾಧಾನ ಇರ್ತದೆ, ಸಂತೋಷ ಇರ್ತದೆ. ಆತನ ಬಿಟ್ಟು ನಾವ್ ಏನ್ ಮಾಡಕ್ ಹೋದ್ರು ಏನು ಆಗೋದಿಲ್ಲ. ಅಲ್ಲೆಲೂಯ. ಜೋರಾಗಿ ಒಂದು ಅಲ್ಲೆಲೂಯ, ಅಲ್ಲೆಲೂಯ. ಕೈ ಮೇಲೆ ಹೇಳ್ಬೇಕು ಅಲ್ಲೆಲೂಯ. ನೋಡ, ಫಾದರ್ ಹೇಳ್ತಾ ಇದಾರಲ್ಲ ಆ ಥರ ಅಲ್ಲೆಲೂಯ ಅಂತ ಹಿಂಗೆ ಹೇಳ್ಬೇಕು. ಹೆಂಗೆ ಹೇಳ? Alleluia, alleluia. ಎಷ್ಟು ಜನ ಸಂತೋಷವಾಗಿದ್ದೀರಾ? ಇಬ್ರೇನಾ? ಇಬ್ರಿಗೇನ ಸಂತೋಷ? ಎಲ್ಲರೂ ಸಂತೋಷವಾಗಿದ್ದೀರಾ? Alleluia, alleluia.